ಕೂಡ್ಲಿಗಿ ಪೊಲೀಸ್ ಉಪವಿಭಾಗ, ಕೂಡ್ಲಿಗಿ ವೃತ್ತ ಸ್ಥಳೀಯ ಪೊಲೀಸ್ ಠಾಣೆ ಹಾಗೂ ವಿವಿಧ ಸಮುದಾಯಗಳ ಸಹಯೋಗದಲ್ಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜೂನ್ ಎರಡರಂದು ಮೊಹರಂ ಹಬ್ಬದ ಶಾಂತಿ ಸಭೆ ಜರುಗಿತು. DYSP ಮಲ್ಲೇಶಪ್ಪ ದೊಡ್ಡಮನಿ ಮಾತನಾಡು ಮಾತನಾಡಿದರು. ಹಬ್ಬಗಳು ಹಿರಿಯರ ನೇತೃತ್ವದಲ್ಲಿ ಜರುಗಬೇಕು. ಅಂದಾಗ ಮಾತ್ರ ಅರ್ಥಪೂರ್ಣವಾಗಿ ಹಾಗೂ ಸಂಪೂರ್ಣ ಯಶಸ್ವಿಯಾಗಲು ಸಾಧ್ಯ ಎಂದರು. ಹಬ್ಬದ ಅರ್ಥಪೂರ್ಣ ಆಚರಣೆಯಿಂದಾಗಿ ಸಮಾಜದಲ್ಲಿ ಸಂಭ್ರಮ ಸಡಗರ ಸೌಹಾರ್ದತೆ ಸಹಬಾಳ್ವೆ ಭ್ರಾತೃತ್ವ ನೆಮ್ಮದಿ ಇಮ್ಮಡಿಯಾಗಬೇಕೇ ಹೊರತು ಗಲಭೆ ದೊಂಬಿಗಳಲ್ಲ. ಹಬ್ಬದ ಸಂದರ್ಭದಲ್ಲಿ ಕೆಲವೇ ಕೆಲವು ಕಿಡಿಗೇಡಿಗಳಿಂದಾಗಿ ಗಲಭೆ ದೊಂಬಿಗಳು, ಗುಂಪು ಘರ್ಷಣೆಗಳು ಸೃಷ್ಟಿಯಾಗಿ ಸಂಭ್ರಮ ಕಾಣೆಯಾಗಿ ಕಾನೂನು ಸುವ್ಯವಸ್ಥೆ ಹದಗೆಡುವ ಸಂಭವ ವಿರುತ್ತದೆ. ಸಮಾಜದಲ್ಲಿ ಶಾಂತಿ ಹಾಗೂ ಕಾನೂನು ಸುವ್ಯವಸ್ಥೆ ಕಾಪಾಡಲು ಇಲಾಖೆ ಇಂತಹ ಸಂದರ್ಭದಲ್ಲಿ ಕಾನೂನು ರೀತ್ಯ ಕಠಿಣ ಕ್ರಮ ಜರುಗಿಸುವುದು ಅನಿವಾರ್ಯ. ಕಾರಣ ಎಲ್ಲ ಜನಪ್ರತಿನಿಧಿಗಳು, ಪ್ರಭಾವಿಗಳು, ಎಲ್ಲ ಸಮುದಾಯಗಳ ಮುಖಂಡರು, ಮನೆಯ ಯಜಮಾನರು ಮುಂಜಾಗ್ರತಾ ಕ್ರಮವಾಗಿ ತಮ್ಮ ತಮ್ಮ ಯುವಕರನ್ನು ಹತೋಟಿಯಲ್ಲಿಡಬೇಕು. ಅದು ನಿಮ್ಮ ಆದ್ಯ ಕರ್ತವ್ಯ. ಕಾನೂನು ತೊಡಕಿಗೆ ಕಾರಣವಾದಾಗ ಇಲಾಖೆಯ ಮೇಲೆ ಒತ್ತಡ ತರುವುದು ಒಳ್ಳೆಯ ಬೆಳವಣಿಗೆಯಲ್ಲ. ಸಂಭ್ರಮದಿಂದ ಆಚರಿಸಬೇಕಾಗಿರುವ ಹಬ್ಬದ ಸಂದರ್ಭದಲ್ಲಿ ವಿನಾಕಾರಣ ದೊಂಬಿಗಳನ್ನು ಸೃಷ್ಟಿಸುವವರನ್ನು ತಾವೇ ಪತ್ತೆ ಹಚ್ಚಿ ಬುದ್ಧಿ ಹೇಳಿ ಹತೋಟಿಯಲ್ಲಿಡಬೇಕು. ಅದು ಪ್ರತಿಯೋರ್ವ ಮುಖಂಡರ ಜವಾಬ್ದಾರಿಯಾಗಿದೆ. ಕುಡಿದ ಅಮಲಿನಲ್ಲಿ ಗಲಭೆ ಸೃಷ್ಟಿಸಿದವರ ವಿರುದ್ಧ ನಿರ್ದಾಕ್ಷಿಣ್ಯ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಅವರು ಎಚ್ಚರಿಸಿದರು. ಇಲಾಖೆ ಉತ್ಸವದಂದು ಹಾಗೂ ಮೆರವಣಿಗೆ ಸಂದರ್ಭದಲ್ಲಿ ಸಾಕಷ್ಟು ಸಿಬ್ಬಂದಿ ನಿಯೋಜಿಸಿ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಜರುಗಿಸಲಾಗಿರುತ್ತೆ ಎಂದು ತಿಳಿಸಿದರು. ಹಬ್ಬದ ಸಂಭ್ರಮದಲ್ಲಿ ಸರ್ವರು ಸಂಭ್ರಮ ಸಡಗರವನ್ನು ಪರಸ್ಪರ ಹಂಚಬೇಕು. ಆಗ ಮಾತ್ರ ಹಬ್ಬ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ಜರುಗಲು ಸಾಧ್ಯ. ಈ ನಿಟ್ಟಿನಲ್ಲಿ ಎಲ್ಲ ಸಮುದಾಯಗಳ ಮುಖಂಡರು, ಎಲ್ಲ ಪಕ್ಷಗಳ ಮು ಪ್ರಮುಖರು ಹಾಗೂ ಎಲ್ಲ ಜನಪ್ರತಿನಿಧಿಗಳು, ಪ್ರಭಾವಿಗಳು, ಸಂಘ ಸಂಸ್ಥೆ ಮುಖಂಡರು, ಹಿರಿಯರು, ಹಿರಿಯ ನಾಗರಿಕರು ಇಲಾಖೆಯೊಂದಿಗೆ ಸಹಕರಿಸಬೇಕೆಂದು ಕೋರಿದರು. ತಹಶೀಲ್ದಾರರಾದ ಸಿಪಿಐ ಪ್ರಹ್ಲಾದ್ ಆರ್ ಚನ್ನಗಿರಿ, ತಹಶೀಲ್ದಾರರಾದ V K Netravati, P S I C Prakash, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ ವೇದಿಕೆಯಲ್ಲಿದ್ದರು. ಮುಸಲ್ಮಾನ ಸಮುದಾಯದ ಪರಿಶಿಷ್ಟ ಹಾಗೂ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಮುಖಂಡರು ಸೇರಿದಂತೆ ಪಟ್ಟಣದ ಎಲ್ಲ ಸಮುದಾಯಗಳ ಮುಖಂಡರು, ವಿವಿಧ ಪಕ್ಷಗಳ ಪ್ರಮುಖರು, ಸಂಘ ಸಂಸ್ಥೆ ಮುಖಂಡರುಗಳು, ನಾಗರಿಕರು, ಯುವಕರು, ವಿವಿಧ ಜನಪ್ರತಿನಿಧಿಗಳು ಸಭೆಯಲ್ಲಿ ಭಾಗವಹಿಸಿದ್ದರು. News bureau V G Vrishabhendra, Kudligi.
ದೇವ್ರ ಕೆಲಸ ಗಡನ ಆದ್ರೆ ಸಾಕು.
ಹಾ, ಅದು ಬರ್ಬೇಕು, ವೈಯಕ್ತಿಕ ಹೋಗ್ಬೇಕು, ದೇವ್ರ ಕೆಲಸದ ಬರ್ಬೇಕು. ಅದನ್ನ ಹೇಳೋದು.
ಅವೆಲ್ಲ ಮನಿಗಳು ಅವೆಲ್ಲ ಕಟ್ಕೊಂಡ್ ಬರ್ತಾರ ಸರ್. ಕೆಲವೊಂದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸರ್ ಆದಷ್ಟು ಮಟ್ಟಿಗೆ ಯಾವುದು ಗಿಡಗಳನ್ನ ಸ್ವಲ್ಪ ದಾಂಧಲೆ ಮಾಡಲ್ದಂಗೆ ಅದನ್ನ ಸ್ವಲ್ಪ ಅಲ್ಲಿ ನೀವು ಅವ್ರಿಗೆ ಮುನ್ನೆಚ್ಚರಿಕೆಯಾಗಿ ಹೇಳ್ಬೇಕು ಸರ್. ಹಳೆ ಕಟ್ಟಿಗೆಗಳನ್ನೇ ಯೂಸ್ ಮಾಡಂತ ಹೇಳ್ಬೇಕು. ಆಮೇಲೆ ಹಸೆ ಕಟ್ಟಿಗೆಗಳು ಏನಾಗ್ತವೆ ಸರ್ ಅಂತಂದ್ರೆ, ಮೊಳಕಕ್ಕೆ ಇದು ಉಪ್ಪು ಹಾಕಿದ ತಕ್ಷಣ ಸರ್ ಸಿಟ್ಟು ಬಿಡ್ತದೆ ಸರ್. ಆಮೇಲೆ ಭಾಳ ಒಂದು ಹೆಣ್ಮಕ್ಳು ಮಕ್ಕಳು ಭಾಳ ಗಿಜಿ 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 ಗಿಜಿಯಾಗಿ ಅಡ್ಡಾಡ್ತಿರ್ತಾರೆ ಸರ್ ಅಲ್ಲಿ. ಆದಷ್ಟು ಮಟ್ಟಿಗೆ ಸರ್ ಒಂದು ಹದಿನೈದರಿಂದ ಇಪ್ಪತ್ತು ಜನ ಸರ್ ನೀವು ಅಲ್ಲಿ ಬಂದೋಬಸ್ತ್ ಕೊಡ್ಲೇಬೇಕು ಸರ್ ಅಲ್ಲಿ ರೌಂಡ್ ಸುತ್ತ. ಅದು.
ನಾವು ಕುಣಿತೀವಿ ಅಂತ ನಿಮ್ಮ ಹುಡುಗರು ಕುಣಿತಾರ? ಆಮೇಲೆ ಈ ಕಡೆ ಯಾಕೆ ಲೇಟಾಗಿ, ಅಲ್ಲಲ್ಲ, ಈ ಕಡೆಗೆ ಲೇಟಾಗಿ ಬಂದು ಇವ್ರು ಅಂತಾರ.
ಆದ್ರೂ ನಾವು ಅಣ್ಣ ಟೈಮಿಗೆ ಬಿಡ್ತೀವಿ, ನಾವು ಟೈಮಿಗೆ ಬಿಡ್ತೀವಿ, ನಾವು ಎಳ್ಕೊಂಬಂದು ಬಿಡ್ತೀವಿ. ನಾವು ಹದಿನೈದು ನಿಮಿಷ ಕೂಡ ಹೋಗಲ್ಲ ಈಗ.
ಕರೆಕ್ಟು, ಎಳ್ಕೊಂಡು ಹೋಗ್ತೀರಿ, ಅದು ಬೇಡ ಬೇಡ. ಅಲ್ಲಿಂದ ಪೂರ್ತಿ ನಾವು ಹೋಗ್ಬೇಕು, ಅಲ್ಲಿ ಅವ್ರು ಬರ್ಬೇಕು, ಎಲ್ಲ ಸೇರಿ ಭಾಗ್ಯದ ಮಾಡ್ಬೇಕಂತ.
ಏ, ಅದು ಬೇಡ, ಅದು ಆಗಲ್ಲ, ಅದು ಬೇಡ ಅಣ್ಣ, ಅದು ನಮ್ಗೆ ಅದು ಆಗೋದಿಲ್ಲ.
ಎಲ್ಲಿ ಏನಾಗೋದಿಲ್ಲಪ್ಪ, ಯಾಕೆ ಹೆಂಗ್ ಮಾಡ್ತಾರೋ?
ನಮ್ಮ ನಮ್ಮವ್ರಿಗೆ ಆಗಲ್ಲ ಬಿಡ ಅದು ಸುಮ್ಮನೆ ಯಾವಾಗ ಆಗಿಲ್ಲ ಅಂತ ಅದು ಅಧಿಕಾರಿಗಳಿಗೆ ಅರ್ಥ ಆಗಿದೆ ಅಂತ ನನ್ನ ಅನಿಸಿಕೆ.
ಇನ್ನು ನಲವತ್ತು ವರ್ಷ ಗಟ್ಲೆ ಗಟ್ಲೆ ಬರೀ ಇದೆ.
ಇವತ್ತೇನಂದ್ರೆ ಜಲ್ದಿ ಮುಚ್ಚಬೇಕು, ಮುಚ್ಚಕ್ಕ ಯಾರು ಬರಲ್ಲ, ತೆಗಿಯಕ್ಕೆ ಯಾರು ಬರಲ್ಲ ಅನ್ನೋದು ಹೇಳಿ ನಮ್ಮ ಸಹೋದರರ ಕೂಗು. ಇವತ್ತು ಶಿವಣ್ಣರು ಹಿಂದೆ ಇರ್ತಕ್ಕಂಥ ಪದ್ಧತಿಗೆ ನಾವು ಮಾರಿ ಹೋಗೋದು ಬೇಡ, ಹೊಸ ಪದ್ಧತಿಯನ್ನು ಮರುಕಳಿಸೋಣ. ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ಕೂಡ್ಲಿಗಿಯಲ್ಲಿ ಒಗ್ಗಟ್ಟುತನವನ್ನ ನಾವೆಲ್ಲರೂ ಬೆರೆತು ಸೇರಿ ಮಾಡಿದಾಗ ಮಾತ್ರ ಇವತ್ತೇನು ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಆಗಿ ಎಲ್ಲರೂ ಎರಡೂ ಸಮುದಾಯಗಳು ಸೇರಿ ಶಾಂತಿಯುತವಾಗಿ ನಾವು ಇದೇನು ಆಚರಣೆ ಮಾಡ್ತೀವೋ ಅದೇ ರೀತಿಯಾಗಿ ಎಲ್ಲರೂ ದೇವರ ಕಾರ್ಯವನ್ನು ಮಾಡೋಣ ಅಂತಂತೇಳಿ ಶಿವಣ್ಣರ ಪಟ್ಟಣದ ಪ್ರಥಮ ಪ್ರಜೆಯ ಅಭಿಲಾಷೆ. ಈ ವರ್ಷದ ಮೊಹರಂ ಹಬ್ಬವನ್ನ ಎಲ್ಲರೂ ಒಗ್ಗಟ್ಟಾಗಿ ಶಾಂತಿಯುತವಾಗಿ ಆಚರಣೆ ಮಾಡೋಣ, ಎಲ್ಲರೂ ದೇವರ ಕೃಪೆಗೆ ಪಾತ್ರರಾಗೋಣ ಅಂತಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿಸುತ್ತಾ ಈ ಸಭೆಯಲ್ಲಿ ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸಿದ್ದೇನೆ.
ಎಸ್ ರಾಜ್ಕುಮಾರ್ ಅವರು ಹಾಗೆ ಎಲ್ಲ ಗಣ್ಯಮಾನ್ಯರು, ಪತ್ರಿಕಾ ಮಿತ್ರರು ಇದ್ದೀರಾ. ಸೊ ಕೆಲವೊಂದು ಹಬ್ಬ ಇದೆ, ಕಾಲು ಕೆದರಿ ಜಗಳ ಮಾಡಲಿಕ್ಕೆ ಅವಕಾಶ ಮಾಡ್ತಾರೆ. ಅದರಲ್ಲಿ ಇದು ಒಂದು ಹಬ್ಬ ಹೌದು, ಇದು ಕಾಲು ಕೆದರಿ ಜಗಳ ಮಾಡುವಂಥದ್ದು. ಸೊ ನಾವು ಅದು ಅದಕ್ಕೆ ಆಸ್ಪದ ಕೊಡೋದು ಬೇಡ. ಒಂದು ಕೆಲವೊಂದು ಬದಲಾವಣೆಗಳನ್ನು ಮಾಡಲಿಕ್ಕೆ ಈ ಸಾರಿ ನಾವು ಮಾತಾಡಿದ್ವಿ, ಅದನ್ನು ಮಾಡೋಣ. ಅದು ಅಲ್ಲದೆ ಬೇರೆ ಇನ್ನೊಂದು ಬೇಕಾದರೆ ಮೀಟಿಂಗ್ ಅವಶ್ಯಕತೆ ಇದ್ದರೆ ಹಿರಿಯರ ಜೊತೆ ಇನ್ನೊಂದು ಮೀಟಿಂಗ್ ಮಾಡೋದಾದ್ರೂ ಖಂಡಿತ ಮಾಡೋಣ. ಮತ್ತು ಈಗ ಲೆಕ್ಕ ದೊಡ್ಡದಾಯ್ತು ಶಿವಣ್ಣ, ಟಿ ಶರ್ಟು.
ನೂರ ಅರವತ್ತು ಸರ್. ಅಲ್ಲ ಸರ್, ಅಲ್ಲ ಸರ್, ನಾವೆಲ್ಲ ಕೌನ್ಸಿಲರ್ಸ್ ಇದ್ದೀವಿ, ನಾವೇ ಕೊಡ್ಸ್ಕೊಂಡ್ಬಿಡ್ತೀವಿ ಸರ್,
ಅಲ್ಲ, ಮತ್ತೆ ವೇಸ್ಟ್ ಆಗ್ಬಾರ್ದಂತ ಅವ್ರು ಟಿ ಶರ್ಟ್ ತರಿಸಿ ನಾವು.
ಇಲ್ಲ ಇಲ್ಲ ಇಲ್ಲ,
ಬೇಡ.
ಇಲ್ಲ, ನಾವು ಕೊಡಿಸ್ತೀವಿ ಸರ್.
ಈಗ ಈಗ ನಡೆದಂತೆ ನುಡಿಬೇಕು, ನುಡಿದಂತೆ ನಡಿಬೇಕು.
ನುಡಿದಂತೆ ನಡಿಬೇಕು, ನುಡಿದಂತೆ ನಡಿಬೇಕು.
ಅದಕ್ಕೆ ಇಲ್ಲ, ನಾವು ಅದನ್ನ ಜವಾಬ್ದಾರಿ ತಗೊಂಡಿದ್ದೀವಿ. ನಾವು ಖಂಡಿತ ಏನಿದೆ ಅದು ನೂರ ಅರವತ್ತಾಗಲಿ ಇನ್ನೂರಾಗಲಿ ನಾವು ಟಿ ಶರ್ಟ್ಗಳು ನಾವು ಕೊಡಿಸ್ತೀವಿ. ಇದು ಯಾಕೆ ಕೊಡಿಸ್ತಾ ಇದ್ದೀವಿ ಅಂತ ಹೇಳಿದರೆ ಇದಕ್ಕೊಂದು ಒಳ್ಳೆ ಚಾಲನೆ ಸಿಗಲಿ ಅಂತ. ನಾವು ಅಧಿಕಾರಿಗಳು ಇವತ್ತು ಇರ್ತೀವಿ, ಒಂದು ವರ್ಷ ಇರ್ಬೋದು, ಎರಡು ವರ್ಷ ಇರ್ಬೋದು. ಈಗ ನೀವಿರೋರು ನೀವಿರೋರು ನಿಮ್ಮ ಮಕ್ಕಳಿರೋರು, ನಿಮ್ಮ ಮೊಮ್ಮಕ್ಕಳಿರೋರು. ನಾವು ನೋಡ್ತೀವಿ ಇವಾಗ ಸ್ವಂತ ಅಣ್ಣ ತಮ್ಮಂದ್ರೆ ಮಾತು ಮಾತು ಬಿಟ್ಟರೆ, ಏನೋ ಒಂದು ಯಾವುದೋ ವಿಚಾರದ ಮೇಲೆ ಮಾತು ಬಿಟ್ಟರೆ ಅಣ್ಣ ತಮ್ಮನ್ನೇ ಮಕ್ಕಳು ಮಾತಾಡೋದು ಬಿಡ್ತಾರೆ, ಅಣ್ಣ ತಮ್ಮಂದ್ರೆ ಮಕ್ಕಳು ಮಾತಾಡೋದೇ ಬಿಟ್ಟು ಬಿಡ್ತಾರೆ. ಅವ್ರಿಗೆ ವಿಷಯನೇ ಗೊತ್ತಿರಲ್ಲ, ನಮ್ಮ ತಂದೆ ಚಿಕ್ಕಪ್ಪ ಯಾಕೆ ಮಾತಾಡ್ತಾ ಇಲ್ಲ ಅಂತ ಗೊತ್ತಿರಲ್ಲ, ಆದರೆ ಆ ಮಕ್ಕಳು ಮಾತಾಡೋದು ಬಿಟ್ಬಿಡ್ತಾರೆ. ಸೊ ಈ ಸ್ವಂತ ಅಣ್ಣ ತಮ್ಮದ್ರ ವಿಚಾರ ಹೆಂಗಿದ್ದಾಗ ಇದು ಊರಂದಾಗ ಹೇಗಿರುತ್ತೆ ನೋಡಿ. ಸೊ ಹೀಗಾಗಿ ಇವೆಲ್ಲವನ್ನು ಕ್ರಮೇಣ ಇದು ಹೋಗ್ಲಾಡಿಸ್ಬೇಕು. ಮತ್ತು ಹುಡುಗರನ್ನ ನಾವು ಇನ್ವಾಲ್ವ್ ಮಾಡ್ಕೋಬೇಕು. ಮತ್ತು ನಾನು ಇನ್ನೊಂದು ಪಾಯಿಂಟ್ ಹೇಳೋದಂದರೆ, ನೀವು ದಯವಿಟ್ಟು ಹಿರಿಯರ ಮುಂದಿರಬೇಕು. ಹಿರಿಯರ ಮುಂದಿದ್ದ ಯಾವ್ದಾರ ಹಬ್ಬ ಮಾಡಲಿ, ಅದು ಭಾಳ ವ್ಯವಸ್ಥಿತವಾಗಿ ಆಗುತ್ತೆ, ಅದರಲ್ಲಿ ಏನು ಸಂಶಯ ಇರಲ್ಲ. ಮತ್ತು ಇನ್ನೊಂದು ಮುಖ್ಯ ಪಾಯಿಂಟ್ ಅಂತ ಹೇಳಿದರೆ, ಅದು ಯಾವುದೇ ವಾರ್ಡ್ ಹುಡುಗ ಇರ್ಬೋದು ಅಥವಾ ಯಾವುದೇ ಜಾತಿ ಹುಡುಗ ಇರ್ಬೋದು, ನಿಮಗೆ ಗೊತ್ತಿರುತ್ತೆ ಏನೋ ಉಪದಪ್ಪಿ ಮಾಡ್ತಾನೆ ಇವನು, ಏನಾದರೂ ಕುಡಿದು ಉಪದಪ್ಪಿ ಮಾಡ್ತಾನೆ ಅಂತ ಹೇಳಿ ಅನಿಸಿದರೆ ಅದನ್ನು ನಾವು ಖಂಡಿತ ಒಪ್ಕೋಬೇಕು, ಇವನು ತಪ್ಪು ಮಾಡ್ತಾನಂತ ಒಪ್ಕೋಬೇಕು. ಬಟ್ ಭಾಳಷ್ಟು ಸಂದರ್ಭದಲ್ಲಿ ಏನಾಗ್ತಾ ಇದೆ, ನಮ್ಮ ಓಣಿ ಹುಡುಗ, ನಮ್ಮ ಜಾತಿ ಹುಡುಗ ಅಂತೇಳಿ ಅವನ ತಪ್ಪನ್ನು ನಾವು ಒಪ್ಕೊಂಡ್ಬಿಡ್ತೀವಿ, ಒಪ್ಕೊಳ್ಳಲ್ಲ. ಸೊ ಒಪ್ಕೊಂಡ್ರೆ ಆ ಸಮಸ್ಯೆ ಅಲ್ಲಿಗೆ ಬಗೆಹರುತ್ತೆ. ಅದನ್ನು ಒಪ್ಕೊಳ್ಳಾರ್ದೆ ಅಪ್ಕೊಂಡ್ರೆ, ಅವ್ನು ಮಾಡಿದ್ದೇ ಸರಿ ಅಂತ ಹೇಳಿ ಅಪ್ಕೊಂಡ್ರೆ ಅವ್ನು ಇನ್ನೊಂದು ಹತ್ತು ಹತ್ತು ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಾನೆ. ಅದು ಏನಿದೆ ಅವೆಲ್ಲ ಊರಲ್ಲಿ ಸಮಸ್ಯೆಗಳಾಗ್ತವೆ. ಹೀಗಾಗಿ ದಯವಿಟ್ಟು ಈ ಹಬ್ಬದಲ್ಲಿ ಕುಡುಕರನ್ನ ದಯವಿಟ್ಟು ದೂರ ಇಡಿ. ಕುಡುಕರದ್ದು ಏನಿದೆ, ಅವನು ಯಾರು ಕುಡಿದು ಈ ಥರ ನ್ಯೂಸೆನ್ಸ್ ಮಾಡ್ತಾನೆ ಅಂತ ಹೇಳಿ ನಿಮ್ಗೆ ಗೊತ್ತಿರುತ್ತೆ.